ನಮ್ಮನ್ನ ತಗೊಂಡೋಗಿ ಹಿಂದೂ ಧರ್ಮ ಕನೆಕ್ಟ್ ಮಾಡ್ಕೊಳ್ಳಿ ಅಂತಂದ್ರೆ ನಮ್ದು ಬಸವ ಧರ್ಮ, ಕರ್ನಾಟಕದಲ್ಲಿ ನಾವು ನಂಬ್ಕೊಂಡಿರೋದು ಬಸವ ಕಲ್ಯಾಣನ, ಬಸವ ಧರ್ಮವನ್ನ.
ಗನ್ಮನ್ ಇರಲಿಲ್ಲ ನನ್ನ ಜೊತೆ. ಗನ್ಮನ್ ಇದ್ದರೆ ಇವತ್ತು ಕರ್ನಾಟಕಕ್ಕೆ ಗುಂಡಿನ ಸದ್ದಂತೂ ಕೇಳಿಸಿರೇನೆ. ಸೆಲ್ಫ್ ಡಿಫೆನ್ಸಲ್ಲಿ ಖಂಡಿತವಾಗಿ ಗುಂಡಾಗ್ತಾ ಇದ್ವಿ.
ನೋಡ್ರಿ, ನಿಮ್ಮ ನಂಬಿಕೆ ನಿಮ್ಗೆ, ಅವ್ರ ನಂಬಿಕೆ ಅವ್ರಿಗೆ. ಆ ನಂಬಿಕೆನ ನಾನೇನೋ ಮಾಡ್ತೀನಿ ಅಂತ ಹೋದ್ರೆ ಮೂರ್ಖರಾಗದ್ ನೀವು.
ಬಟ್ಟೆ ಬಿಚ್ಚಾಕೊಂಡು ನಗ್ನವಾಗಿದ್ರು, ಅದು ಮೂಲ ನಿವಾಸಿಗಳು ನಾವು. ನಾವ ಆ ಲೆವೆಲ್ನವರು.
ಸ್ನೇಹಿತರೆ, 3-4 ದಿನಗಳಿಂದ ಈ Lawyer Jagadeesh ಅವರ ಒಂದು ಪ್ರಕರಣವನ್ನ ನಾವೆಲ್ಲರೂ ಸೂಕ್ಷ್ಮವಾಗಿ ನೋಡ್ತಾನೆ ಬರ್ತಾ ಇದೀವಿ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಲೈವ್ ಬರ್ತಾರೆ, ಅವ್ರು ಇವ್ರಿಗೆ ಬೈತಾರೆ. ಕೊನೆಗೊಂದು ದೊಡ್ಡ ಘಟನೆ ಆಗುತ್ತೆ. ಫಸ್ಟ್ ಒಂದು ಘಟನೆ ಆಗುತ್ತೆ, ಅದು ಆ ಒಬ್ಬ ಜಿಮ್ ಅಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದ್ದಂತಹ ಯುವಕ ಹಾಕೊಂಡು ತಳಿಸ್ತಾನೆ. ಇವ್ರಿಬ್ರು ತಳ್ಳಾಡ್ತಾರೆ. ಏನ್ ತಳಿಸ್ತಾರೆ ಅಂತಂದ್ರೆ ಹೊಡೆದಾಡೋದಿಲ್ಲ, ತಳ್ಳಾಡ್ತಾರೆ. ಒಂದು ಏಕಾಏಕಿ ಏಟ್ ಬೀಳುವಂತಹ ಪರಿಸ್ಥಿತಿಗೂ ಬಂದಿರುತ್ತೆ ಲಾಯರ್ ಜಗದೀಶ್ಗೆ. ಅದಾದ್ಮೇಲೆ ಹೋಗಿ ಒಂದು ಲೈವ್ ಮಾಡ್ತಾರೆ. ಲೈವ್ ಮಾಡಿ ಹೇಳ್ತಾರೆ, ನೋಡಪ್ಪ, ನಾನು ಗನ್ಮ್ಯಾನ್ಗಳು ಮನೇಲಿದ್ರು, ಗನ್ಮ್ಯಾನ್ಗಳ ನನ್ನ ಜೊತೆ ಇರ್ಲಿಲ್ಲ, ಇದ್ದಿದ್ರೆ ನಿನ್ ಕತೆ ಏನು ಅಂತ ಒಂದು ಭಯದ ವಾತಾವರಣವನ್ನ ಸೃಷ್ಟಿ ಮಾಡಕ್ ಪ್ರಯತ್ನ ಪಡ್ತಾರೆ. ನೆಕ್ಸ್ಟ್ ಡೇ ಏನ್ ಮಾಡ್ತಾರೆ, ಸೀದಾ ಹೋಗ್ತಾರೆ, ಏಕಾಏಕಿ ಗನ್ಮ್ಯಾನ್ಗಳನ್ನೆಲ್ಲ ಕರ್ಕೊಂಡೋಗಿ ಶೋ ಆಫ್ ಮಾಡ್ಲಿಕ್ಕೋ ಏನೋ ಒಂದು ಜನಗಳನ್ನ ಎದುರಿಸಿ ಹೊಡೆಯುವಂತಹ ಕೆಲಸವನ್ನೇನೋ ಮಾಡಕ್ ಹೋಗಿ Lawyer Jagadeesh ವಿಪರೀತವಾಗಿ ಒಂದು 100-150 ಜನ ಹಾಕೊಂಡು ತಳಿಸಿರ್ತಾರೆ. ದೊಂಬಿ ಗಲಾಟೆ ಎನ್ನುವಂತಹ ಕೇಸನ್ನ ಬುಕ್ ಮಾಡ್ತಾರೆ. ಇವರು ಮೇಲ್ಗಡೆ ಎರಡು ಫೈರ್ ಅನ್ನ ಗನ್ನಲ್ಲಿ ಎರಡು ಫೈರ್ ಮಾಡಿಸ್ತಾರೆ ಈ ಗನ್ಮ್ಯಾನ್ ಕೈಯಲ್ಲಿ. ನನಗೆ Lawyer Jagadeesh ತುಂಬಾ ಅತ್ಯಂತ ಆತ್ಮೀಯರು ಅಂತ ಹೇಳಲಿಕ್ಕಿಲ್ಲ, ನಾನು ಅವ್ರನ್ನ ಮಾತಾಡ್ಸಿದೀನಿ. He has a very good talent. Lawyer Jagadeesh ಅವರ ಮನೆಗೆ ನಾನು ಹೋಗಿ ಮಾತಾಡ್ಸಿದ್ದೀನಿ ಕೂಡ. ಅವ್ರ ಬಗ್ಗೆ ನನಗೆ ಗೌರವನೂ ಇದೆ. ಒಂದೊಳ್ಳೆ ಟ್ಯಾಲೆಂಟ್ ಇರುವಂತಹ ವ್ಯಕ್ತಿ. ಆದ್ರೆ ಆ ಟ್ಯಾಲೆಂಟ್ ಅನ್ನ ಸರಿಯಾಗಿ ಉಪಯೋಗಿಸ್ಕೊಳ್ತಾ ಇಲ್ವೇನೋ ಅಂತ ನನಗನ್ನಿಸ್ತಾ ಇದೆ. ಯಾಕೆಂತಂದ್ರೆ ಆ ವ್ಯಕ್ತಿಗಿರುವಂತಹ ಟ್ಯಾಲೆಂಟ್ಗೆ, ಆ ವ್ಯಕ್ತಿಗಿರುವಂತಹ ಮಾತಿಗೆ, ಆ ವ್ಯಕ್ತಿಗಿರುವಂತಹ ಮಾತಿನ ಶೈಲಿಗೆ ಒಳ್ಳೊಳ್ಳೆ ಹೋರಾಟಗಳನ್ನ ಮಾಡಿ ನ್ಯಾಯ ಒದಗಿಸುವಂತಹ ಕೆಲಸವನ್ನ ಮಾಡ್ಬೋದು. ನೋಡಿದ್ರೆ ಸುಮ್ನೆ ಸಿನಿಮಾ ಸಿನಿಮಾ ಅಂತಾರೆ, ನಾನು CM ಆಗ್ಬೇಕು ಅಂತಾರೆ. ಅಲ್ಲ, ಅವ್ರು ಅನ್ಕೊಳ್ತಾ ಇರೋದು ಯಾವ್ದೇ ರೀತಿ ತಪ್ಪಿಲ್ಲ. ಆದ್ರೆ ನಾನು ಏನು ಮಾಡ್ತಾ ಇದ್ದೀನಿ ಎನ್ನುವ ಪರಿಜ್ಞಾನ ಕೂಡ ನನ್ನಲ್ಲಿ ಇರ್ಬೇಕು. ನಾನು ಅವ್ರ ಬಗ್ಗೆ ಯಾಕೆ ಗೌರವದಿಂದ ಮಾತಾಡ್ತೀನಿ ಅಂತಂದ್ರೆ, ಬಹಳ ಇತ್ತೀಚೆಗೆ ನೀವು ನೋಡಿದಾಗೆ ಕೆಲವೊಂದಷ್ಟು CMಗಳು ಅಥವಾ ಮಾಜಿ CMಗಳು ಈ ತರ ಮಾಡ್ತಿದ್ರು ಅನ್ನುವಂತಹ ಧೈರ್ಯವಾದಂತಹ ಹೇಳಿಕೆಗಳನ್ನ ಹೇಳುವುದ್ರ ಜೊತೆಗೆ, ಈ ಒಂದು ಹೋರಾಟವನ್ನ ಮಾಡುವುದರ ಜೊತೆಗೆ, ಇದು ಯಾವುದೋ ಸಿನಿಮಾ ಇಂಡಸ್ಟ್ರಿ ನಡೆಯುವಂತಹ ಗಾಸಿಪ್ಸ್ಗಳು ಯಾವ್ದು ದರ್ಶನ್ ಏನೋ ಇರಲಿ. ಆಮೇಲೆ ಈ ಮುಖ್ಯವಾದ ಕಾರಣ ಹೇಳ್ತೀನಿ ನೋಡಿ, ಎಲ್ಲಾ ವಿಚಾರಗಳಿಗೆ ಒಂದು ಕೇಸು ಇಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳಿಕ್ಕೆ ಏನು ಕಾರಣ ಅಂತಂದ್ರೆ ಅಣ್ಣಮ್ಮನ ಬಗ್ಗೆ ಮಾತಾಡ್ಬಿಟ್ರು ನೋಡಿ ಜಗದೀಶ್ ಅವರೇ. ಪಾಪ ಈಗ ಸ್ಟೇಷನ್ ಅಲ್ಲಿ ಇದ್ದಾರೆ, ಸ್ಟೇಷನ್ ಇಂದ ಹೊರಗೆ ಬಂದ ಮೇಲೆ ಆದ್ರೂ ಈ ವಿಡಿಯೋ ನಿಮ್ಗೆ ತಲುಪಿಸುವಂತಹ ಕೆಲಸವನ್ನ ನಾನು ಮಾಡ್ತೀನಿ, ಅದ್ ನಿಮ್ಗೆ ಕಳಿಸ್ಕೊಡ್ತೀನಿ. ಜಗದೀಶ್ ಅವ್ರು, ನೀವ್ ಎಂತ ತಪ್ಪು ಮಾಡ್ಬಿಟ್ರಿ ಅಂತಂದ್ರೆ, ಅಣ್ಣಮ್ಮನ ಬಗ್ಗೆ ಮಾತಾಡುವಂಥದ್ದು ಅವತ್ತೇ ಅನ್ಸುತ್ತೆ ಮೋಸ್ಟ್ಲಿ. ನಾನು ಇನ್ನೊಂದು ವಿಡಿಯೋ ನೋಡಿದೆ, ಕುಂಭಮೇಳದಲ್ಲಿ ನಾಗಾ ಸಾಧುಗಳ ಬಗ್ಗೆ ಎಲ್ಲ ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರು. ಹಂಗಿದ್ರೆ ಸಮಾಜ ಒಪ್ಕೊಳ್ಳುತ್ತೇನ್ರಿ ಏನ್ರಿ? ನೋಡ್ರಿ, ನಿಮ್ಮ ನಂಬಿಕೆ ನಿಮ್ಗೆ, ಅವ್ರ ನಂಬಿಕೆ ಅವ್ರಿಗೆ. ಆ ನಂಬಿಕೆನ ನಾನೇನೋ ಮಾಡ್ತೀನಿ ಅಂತ ಹೋದ್ರೆ ಮೂರ್ಖರಾಗದ್ ನೀವು. ಈಗ ಅಣ್ಣಮ್ಮನ್ ಕೂರಿಸ್ತಾರೆ, ವರ್ಷಕ್ಕೊಂದ್ಸಲ ಕೂರಿಸ್ತಾರೆ, ಒಂದ್ 5 ದಿನನೋ 6 ದಿನನೋ ಕೂರಿಸ್ತಾರಪ್ಪ. ನಿಮ್ಗೇನ್ ಸಮಸ್ಯೆ ಆಗೋಗ್ತಿತ್ತು? ಏನ್ ಕಳ್ಕತ್ತಿದ್ರಿ ಜಗದೀಶ್ ಅವರು? ಕಳ್ಕತ್ತಿದ್ದಾದ್ರು ಏನು? ಯಾಕೆ ಈ ಹಠ? ಯಾಕೆ ಏನೋ ಸಾಧಿಸ್ಬಿಡ್ತೀನಿ ಅನ್ನುವಂಥ ದ್ವೇಷನ? ಅಥವಾ ಹಿಂದೂ ಧರ್ಮಕ್ಕೆ ಬೈದ್ರೆ ಅಥವಾ ಹಿಂದೂ ಧರ್ಮೀಯರ ಆಚರಣೆಗಳಿಗೆ ಬೈದ್ರೆ ಏನಾದ್ರೂ ಮೈಲೇಜ್ ಸಿಗುತ್ತೆ ಅಂತನಾ? ಆ ಒಂದು ಭ್ರಮೆಲಿದ್ರೆ ದಯವಿಟ್ಟು ಹೊರಗಡೆ ಬಂದ್ಬಿಡಿ ಜಗದೀಶ್ ಅವರೇ. ಯಾಕೆ ಅಂತಂದ್ರೆ ನಾನು ಅವರು ನನಗೆ ಪರಿಚಯಸ್ಥರಾಗಿರೋ ಕಾರಣದಿಂದಲೇ ನಾನು ಈ ವಿಚಾರವನ್ನ ಹೇಳ್ತಾ ಇದ್ದೀನಿ. ಸಾವಿರ ಮಾತಾಡ್ಬೋದು ನನ್ನ ಬಗ್ಗೆ, ನೀವು ನೆಕ್ಸ್ಟ್ ವಿಡಿಯೋ ಮಾಡ್ಕೊಂಡು ಏನೋ ಒಂದು ಮಾತಾಡ್ಕೊಳ್ಳಿ, ತಲೆ ಕೆಡ್ಸ್ಕೊಳ್ಳಲ್ಲ. ಆದ್ರೆ ಒಂದನ್ನ ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಕೇಳಿ ಜಗದೀಶ್ ಅವರೇ, ನೀವು ಸ್ಟ್ರೈಟ್ ನಾನು, ಸೆಂಟರ್ ನಾನು, ಲೆಫ್ಟು ಇಲ್ಲ ರೈಟು ಇಲ್ಲ ಅಂತ ಹೇಳ್ತಿರಲ್ಲ, ರೈಟ್ ಪರವಾಗ್ಲೂ ಮಾತಾಡ್ಬಿಡಿ, ಲೆಫ್ಟ್ ಪರವಾಗ್ಲೂ ಮಾತಾಡ್ಬಿಡಿ, ಸೆಂಟರ್ ಆಗಿರಿ. ಅಣ್ಣಮ್ಮ ತಾಯಿ ಇದನ್ ಮಾಡ್ತಾ ಇರೋದಕ್ಕೆ ಇಷ್ಟೊಂದು ಹಾರಾಡಿದ್ರಿ, ಚೀರಾಡಿದ್ರಿ. ಮೊಹರಂ ಕಡೆ ದಿನ ಅಥವಾ ಈ ಕ್ರಿಸ್ಮಸ್ ನಡೆಯೋ ದಿನ ನೀವೇನಾದ್ರೂ ಅಪ್ಪಿ ತಪ್ಪಿ ಅಲ್ಲೋಗಿ ಏನಾದ್ರೂ ಸೌಂಡ್ ಮಾಡಕ್ ಆಗುತ್ತಾ? ಔರಂಗಜೇಬನ ದೊಡ್ಡ ಸ್ಟ್ಯಾಚುವನ್ನು ನಿಲ್ಸಿದ್ರು, ದೊಡ್ಡ ಒಂದು ಖಡ್ಗವನ್ನ ನಿಲ್ಸಿದ್ರಲ್ಲ, ಅಲ್ಲೋಗಿ ಮಾತಾಡಿದ್ರೆ ನಿಮ್ ಪರಿಸ್ಥಿತಿ ಏನಾಗ್ತಿರ್ಬೋದು, ಏನಾಗ್ತಿತ್ತು ಯೋಚನೆ ಮಾಡಿದ್ರ? ಇಲ್ಲಾದ್ರೂ ಅಟ್ಲೀಸ್ಟ್ ಮೂಗಲ್ ರಕ್ತನೋ ಬಾಯಲ್ ರಕ್ತನೋ ಬಂದ್ ಬಿಡ್ಸಿದ್ರು. ಇದು ತಪ್ಪೇ, ನಾನು ಇದನ್ನೇನೋ ಸರಿಯಾಗಿ ಮಾಡಿದ್ರು ಇವರು ಅಂತ ನಾನು ಹೇಳ್ತಾ ಇಲ್ಲ, ಇದು ತಪ್ಪೇನೆ. ಆದ್ರೆ ಇಲ್ಲಾದ್ರೂ ಇಷ್ಟ ಆಯ್ತು, ಅಲ್ಲಾಗಿದ್ರೆ ಜೀವ ಸಹಿತ ಬರ್ತಾ ಇತ್ತು ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಈ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಏನಾಗ್ತಾ ಇದೆ ಅಂತ ಕೇಳೋದಕ್ ಮುಂಚೆ ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇರೋ ಯಾರು? ನಿಮ್ಮಂತವ್ರೇ ತಾನೇ, ನಿಮ್ಮಂತವ್ರ ಪ್ರಚಾರ ತೀಟೆಗೆ ತಾನೇ. ನೋಡಿ ಎಂತ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಇದನ್ನೆಲ್ಲಾ ಫೋಕಸ್ ಮಾಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ನೀವು ಬೇಕಾಗಿಲ್ಲ. ನಾವು ಯೂಟ್ಯೂಬರ್ಸ್ ಏನು ಅಂತಂದ್ರೆ ವ್ಯೂಸ್ ಬರುತ್ತೆ ನಿಮ್ಮಿಂದ, ನೀವು ಮಾತಾಡೋ ಇದರಿಂದ ಅಂತೆಲ್ಲ ಹಾಕ್ತಿವಿ. ಆದ್ರೆ ಹಿತಿಮಿತಿ ಇರ್ಬೇಕು ಜಗದೀಶ್ ಅವರೇ. ಮಗನ್ನ ಕರ್ಕೊಂಡು ಹೋಗ್ತೀರಾ, ಮಗನ ಹತ್ರ ರೌಡಿಸಮ್ ಮಾಡಿಸ್ತೀರಾ, ಯಾಕೆ ಮಗನ್ನು ಹಾಳು ಮಾಡ್ತಾ ಇದ್ದೀರಿ? ಮಗ ಇನ್ನ ಬೆಳಿಬೇಕಾಗಿರುವಂತಹ ಹುಡುಗ, ಚಿಕ್ಕ ಹುಡುಗ, ಯುವಕ, ಅವನು ಅವನ್ ಜೀವನಾನ್ ಕಟ್ಕೊಳ್ಳಿ ಅಲ್ವಾ? ನಿಮ್ ತರನೇ ಆಗೋದ್ರೆ ಇದೆಯಂತೆ ಸಾವಿರಾರು ಕೋಟಿ ಇದೆ, 300 ಕೋಟಿ ಇದೆ, 350 ಕೋಟಿ ಇದೆ ಏನೋ ಹೇಳ್ಕೊತಾರೆ, ಇರ್ಲಿ, ಖುಷಿ, ನಿಮ್ಮ ಹತ್ರ ಇರುವಂಥದ್ದು ಖುಷಿಯಾದ ವಿಚಾರ. ಆದ್ರೆ ಎಲ್ಲಿ ಏನನ್ನ ಹೇಗೆ ಉಪಯೋಗಿಸ್ಕೊಳ್ಬೇಕು ಅದನ್ನ ಅಲ್ಲಿ ಉಪಯೋಗಿಸ್ಕೊಂಡ್ರೆ ನಿಮ್ಗೆ ನಿಜವಾಗ್ಲೂ ಒಂದೊಳ್ಳೆ ಗೌರವ ಸಿಗುತ್ತೆ. ನಾನು ನನ್ನ ಇಂಟರ್ವ್ಯೂ ಎಲ್ಲ ಬೇಕಾ ನನ್ನ ವಿಡಿಯೋಸ್ಗಳನ್ನು ನೋಡಿ, ಬಿಗ್ ಬಾಸ್ ಸ್ಪರ್ಧಿಗಳಲ್ಲಿ ನನ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಪರ್ಸನ್ ಅಂತ ಅನ್ಸಿದ್ದು ಜಗದೀಶು. ಅದಕ್ಕೋಸ್ಕರ ಅವರನ್ನ ನಾನು ಇಂಟರ್ವ್ಯೂ ಮಾಡಿದ್ದೀನಿ. ಖುಷಿಯಾದಂತಹ ವಿಚಾರನೇ ಅದು. ನನ್ಗೆ ಈಗಲೂ ಅವ್ರ ಮೇಲೆ ಗೌರವ ಇದೆ. ಆದರೆ ಸ್ವಲ್ಪ ತರಲೆ ಮನಸ್ಥಿತಿಯಿಂದ ಹೊರಗಡೆ ಬಂದ್ರೆ ಜಗದೀಶ್ ಅವರು ಒಂದು ಒಳ್ಳೆ ಹೋರಾಟಗಾರ ಆಗ್ತಾರೆ, ಒಳ್ಳೆ ರಾಜಕಾರಣಿನೂ ಆಗ್ತಾರೆ ಅಂತ ನನಗಂತೂ ಅನ್ಸುತ್ತೆ. ಇದೇ ರೀತಿ ನಾನು ಮಾಡ್ಕೊಂಡಿರ್ತೀನಿ, ನನ್ನ ಇಷ್ಟ, ನನ್ನ ಜೀವನ ಅಂತಂದ್ರೆ ನಾನು ಯಾರು ಅಲ್ಲ ಹೇಳಕ್ಕೆ ನಿಮಗೆ. ನಿಮ್ಮ ಇಷ್ಟ, ನಿಮ್ಮ ಜೀವನ, ನಿಮ್ಮ ಹಕ್ಕು. ನಿಮ್ಮ ಜೀವನದ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಈಗ ಸ್ಟೇಷನ್ ಅಲ್ಲಿ ಇದ್ದೀರಿ. ಉತ್ತರ ಪ್ರದೇಶದಲ್ಲಿರುವಂತಹ ಲೈಸೆನ್ಸ್ ಅನ್ನ ಕರ್ನಾಟಕದಲ್ಲಿ ಬಳಸಿದ್ರೆ ಇಲ್ಲಿಯ ಪೊಲೀಸರು ಬಿಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ. ಕೆಲವು ಸಲ ಪೊಲೀಸರಿಗೆ ಬೈತೀರಿ, ಕೆಲವು ಸಲ ಯಾರ್ಯಾರಿಗೋ ಬೈತೀರಿ. ನಾಳೆ ನನಗೂ ಬೈಬೋದು, ಯಾರಿಗಾರು ಬೈರಿ, ಬೇಜಾರಿಲ್ಲ. ನೀವು ಬೈತಾ ಇರೋದು ಬೇಜಾರಿಲ್ಲ, ಏನೂ ಇಲ್ಲ. ಏನೋ ಒಂದು ಐಡಿಯಾಲಜಿನ ಇಟ್ಕೊಂಡು ದೇವ್ರುಗಳನ್ನ ಬೈಕೊಂಡು ಅಣ್ಣಮ್ಮ ತಾಯಿನೇನು ಕೂರಿಸ್ತೀರಿ, ನಿಮ್ಗೆ ಯಾಕ್ರಿ? ಅವ್ರ ಸ್ವಾತಂತ್ರ್ಯ ರೀ, ಅವ್ರ ಪರ್ಮಿಷನ್ ತಗೋತಾರ್ರಿ. ಹೋಗ್ಬಿಟ್ಟು ಪ್ರಶ್ನೆ ಮಾಡ್ರಿ, ಇಲ್ಲ ಹಿಂಗ್ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ರಿ. ಹೋಗಲ್ಲಿ ರೌಡಿಸಮ್ ತರ ನೀವಲ್ವೇನ್ರಿ ನೈತಿಕ ಪೊಲೀಸ್ಗಿರಿ ಮಾಡ್ತಾ ಇರೋದು ಜಗದೀಶ್ ಅವರೇ? ಇದೆಲ್ಲ ತಪ್ಪು ನೀವು ಮಾಡ್ತಾ ಇರೋಂಥದ್ದು. ನಿಮ್ಗೇನ್ ಅನಿಸ್ತು ಅನ್ನೋದನ್ನ ಕೆಳಗಡೆ ಕಮೆಂಟ್ ಅಲ್ಲಿ ಬರೀರಿ. ನೀವು ನೋಡ್ತಾ ಇರೋರು ನಿಮ್ಮ ಒಪಿನಿಯನ್ಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ತಪ್ಪು ಅನ್ಸಿದ್ರೆ, ನನ್ ತಪ್ಪಿದ್ರೆ ತಂದೆ ತಪ್ಪು ಅಂತ ಬರೀರಿ, ಜಗದೀಶ್ ಅವ್ರ ತಪ್ಪು ಅನ್ಸಿದ್ರೆ ಜಗದೀಶ್ ತಪ್ಪು ಅಂತಾನೆ ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.